ನಾವು ನಿಮ್ಮ ಅಭಿಮಾನಿ ಅಣ್ಣ.
ನೀವು ಯಾವ ಊರವರು?
ಆ?
ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಊಹೋ, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿ.
ಜಾಮೂನೆಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದಿಗೆ ಬಂದ್ಬಿಡ್ತು ಕಣ್ರ. ಇಲ್ಲ, ನನ್ ಬಿಟ್ಬಿಟ್ರ ನಾನು.
ರೂಟು ಗುರು ಇದು ಧರ್ಮಸ್ಥಳದು ಸಿಕ್ಕಾಪಟ್ಟೆ ಮಸ್ತಿದೆ. ಬಟ್ ನಮ್ಮ KSRTC ಅವರು ಗಾಡಿಗಳಿಗೆ ಒಂದು ಒಳ್ಳೆ ಸರ್ವಿಸ್ ಮಾಡಿಸ್ಬಿಟ್ಟು ರೋಡಿಗೆ ಬಿಟ್ಟರೆ ಚೆನ್ನಾಗಿರುತ್ತೆ. ಇಂಥ ಒಳ್ಳೆ ಪ್ರಕೃತಿ ವಾತಾವರಣನ ಈ ಪೊಲ್ಯೂಷನ್ ಹಾಳು ಮಾಡ್ತಿದೆ ಅಂದರೆ ಸ್ವಲ್ಪ ಎಲ್ಲೋ ಕಡೆ ಬೇಜಾರಾಗುತ್ತೆ. ಅಬ್ಬಬ್ಬಬ್ಬ, ಏನು ಹೊಗೆ ಗುರು ಇದು. ಈ ಸಿಚುವೇಶನ್ಗೆ ಒಳ್ಳೆ ಸೀನ್ ನೆನಪಾಗ್ತಾಯಿದೆ, ಯಾವ್ದು ಗೊತ್ತಾ?
ಪೆಟ್ರೋಲ್ಗೆ ಸೀಮೆಣ್ಣೆ ಮಿಕ್ಸ್ ಮಾಡಿದ್ರೆ ಹೊಗೆ ಬರಲ್ವಾ?
ತಮ್ಮಯ್ಯ, ಗಾಡಿ ಹಿಂದೆ ಬರೋನ್ಗೆ ಹೊಗೆ ಗೊತ್ತಾಯ್ತದೆ, ಗಾಡಿ ಓಡ್ಸೋನ್ಗೆ ಹೆಂಗ್ ಗೊತ್ತಾಯ್ತದೆ?
ಬಸ್ಸಲ್ಲಿರೋರ್ಗೆ ಏನು ಗೊತ್ತಾಗುತ್ತೆ ಹೊಗೆ? ಬಸ್ಸಿಂದ ಬರೋರು ತಾನೇ ಗೊತ್ತಾಗುತ್ತೆ ಹೊಗೆ ಬರ್ತಾ ಇರೋದು, ಎಷ್ಟು ಬರ್ತಾ ಇದೆ ಅಂದ್ಬಿಟ್ಟು. ಆಟೋಯಿಂದ ಚೆನ್ನಾಗಿ ಬರ್ಕೊಂಡಿರ್ತಾರೆ ಗುರು, ಹುಡುಗಿ ಹಿಂದೆ ಹೋದ್ರು ಹೊಗೆ, ಬಸ್ಸಿಂದ ಹೋದರೆ ಹೊಗೆ ಅಂತ ಹಂಗಾಯಿತು. ನನಗೆ ಈ ಕಾರ್ಗಳ ಬಗ್ಗೆ ಸ್ವಲ್ಪನೂ ಗೊತ್ತಿಲ್ಲ. ಇಲ್ಲಿ ಜಾಸ್ತಿ ಇದೇನು ಮಾರುತಿ 800 ಥರನೇ ಇದೆ, ನನಗೆ ಗೊತ್ತಿರೋ ಥರ ಮಾರುತಿ 800 ಇದು. ನೋಡಿ ಹೆಂಗೆ ನುಗ್ಗಿಸ್ತಾ ಇದ್ದಾರೆ. ಪರವಾಗಿಲ್ಲ, ರೋಡ್ ಚೆನ್ನಾಗಿದೆ ಧರ್ಮಸ್ಥಳದಿಂದ ಈ ಕಡೆ. ಬಟ್ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಘಾಟ್ ಸೆಕ್ಷನ್ಗಳಲ್ಲಿ ರೋಡ್ ಚೆನ್ನಾಗಿಲ್ಲ, ಬಟ್ ಮ್ಯಾನೇಜ್ ಮಾಡ್ಬೋದು.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೀವು.
ಏನು ಗುರು ಇದು ನಾಯಿಗಳು ನೆಮ್ಮದಿಯಾಗಿ ಗಾಡಿ ಓಡ್ಸೋಕೆ ಬಿಡಲ್ಲ ಗುರು. ನಿಮಗೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗೇ ಇರುತ್ತೆ. ನೆಮ್ಮದಿಯಾಗಿ ಆರಾಮಾಗಿ ಪ್ರಕೃತಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸಡನ್ನಾಗಿ ಬಂದು ಎಚ್ಚರ ಕೊಡೋದು, ಗುರು ಗಾಡೀಲಿ ತೆಲಾಡ್ಬೇಡ, ಸ್ವಲ್ಪ ನೆಲದ ಮೇಲೂ ನೋಡ್ಕೊಂಡು ಆ ಕಡೆ ಈ ಕಡೆ ಹೋಗು ಅಂತ ಅವಾಗವಾಗ ಚಮಕ್ ಕೊಡ್ತಾ ಇರ್ತವೆ. ಸೊ ನೀವು ಅಷ್ಟೇ ದಾರೀಲಿ ಹೋಗ್ಬೇಕಾದ್ರೆ ನೋಡಿಕೊಂಡು ನಿಧಾನವಾಗಿ ಹೋಗಿ. ಅಂತೂ ಇಂತೂ ಕೊನೆಗೂ ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಯಿತು. ಸೊ ಇಲ್ಲಿ ಏನು ಅಂದರೆ ಬರೋ ಗಾಡಿಗಳೆಲ್ಲ ಅಟ್ಲೀಸ್ಟ್ ನಿಲ್ಲಿಸ್ಬಿಟ್ಟು ದರ್ಶನ ಮಾಡಿಕೊಂಡು ಇಲ್ಲ ಪೂಜೆ ಮಾಡಿಸ್ತಾರೆ, ಕೆಲವೊಬ್ಬರು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ನಾನು ಕೇಳಿದ್ದೆ. ಓಕೆ, ಸ್ವಲ್ಪ ಇಳಿದ್ಬಿಟ್ಟು ನಮಸ್ಕಾರ ಹಾಕೊಳ್ಳೋಣ. ನೀವೇ ಇಟ್ಬಿಡ್ತೀರಾ? ಅಂತೂ ಇಂತೂ ದೇವ್ರ ದರ್ಶನ ಆಯಿತು. ಇನ್ನು ಶುರು ಮಾಡೋಣ ನಮ್ಮ ರೈಡು. ನೋಡು ಗುರು ಏನಿದೆ ವೆದರು, ನಿಜ ತುಂಬ ಖುಷಿ ಆಗ್ತಿದೆ ಈ ರೋಡಲ್ಲಿ ಹೋಗ್ತಾ ಇದ್ರೆ. ಸೊ ನಾನು ಯಾವತ್ತೂ ಬಂದೇ ಇಲ್ಲ, ಫಸ್ಟ್ ಟೈಮ್ ನಾನು ಗಾಡೀಲಿ ಬರ್ತಾ ಇರೋದು. ಮೇ ಬಿ ಬಸ್ಸಲ್ಲೂ ತುಂಬ ವರ್ಷಗಳಾಯಿತು ನಾನು ಧರ್ಮಸ್ಥಳಕ್ಕೆ ಬಂದು. ಸೊ ಏನೋ ಮಂಜುನಾಥ ಸ್ವಾಮಿ ನನಗೆ ದಾರಿ ತೋರಿಸಿದ್ದಾರೆ ಹೋಗಬೇಕು ಅಂತ.
ನೆಕ್ಸ್ಟ್ ಟೈಮ್ ಹೋಗ್ಬೇಕಾದ್ರೆ ಖಂಡಿತ ನಾನು ಎಲ್ಲರಿಗೂ ಇನ್ಫಾರ್ಮ್ ಮಾಡ್ತೀನಿ. ಸೊ ನನ್ನ ಮೆಸೇಜ್ ಏನಾದರೂ ನಿಮಗೆ ರೀಚ್ ಆಯಿತು ಅಂದರೆ ಖಂಡಿತ ಎಲ್ಲರೂ ಗ್ರೂಪಲ್ಲಿ ಹೋಗೋಣ. ಓಕೆ, ಮಂಜುನಾಥ ಸ್ವಾಮಿ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿವರೆಗೂ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.